ಚಿಕ್ಕಮಗಳೂರು ತಾಲೂಕಿನ ಬಿಂಡಿಗ ಮಲ್ಲೇನಹಳ್ಳಿ ಗ್ರಾಮದ ಚಿಕ್ಕಮಗಳೂರು ತರೀಕೆರೆ ರಸ್ತೆಗೆ ಶಾಸಕ ಹೆಚ್ ಡಿ ತಮ್ಮಯ್ಯ ಅವರು ಸಿಆರ್ಎಫ್ ಯೋಜನೆಯಡಿಯಲ್ಲಿ ಆರು ಕೋಟಿ ಅನುದಾನ ಒದಗಿಸಿ ಇಂದು ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸುವುದರ ಮೂಲಕ ಚಾಲನೆ ನೀಡಿದರು.
ನೀವೆಲ್ಲ ಬೆಳಿಗ್ಗೆ ನಾನು ಮಂಗಳಾರತಿ
ಇವರು ಫ್ಯಾಮಿಲಿ ಎನ್ ಎಚ್ ನ್ಯಾಷನಲ್ ಹೈವೇ. ಹಾಂ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಎನ್ ಎಚ್ ಡಬಲ್ ಇ ಮತ್ತು ಎ.
ತಮಿಳ ಒಂದು ನಿಮಿಷ.
ಕಲೆ ಕಲೆಕ್ಷನ್ ಆಯ್ತು.
ಜಯರಾಮ್ ಅವರೇ, ಮುಂದೆ ಬನ್ನಿ, ಮುಂದಕ್ಕೆ. ಹೆಗಲ ಮೇಲೆ ಕೈ ಹಾಕಿ ಅಣ್ಣ, ತೆಗೀರಿ. ಪುಸ್ತಕಣ ಮುಂದೆ ಬರ್ರಿ, ಕೈಗೆ ಹೋಗಿ.
ಮುಂದೆ ಮುಂದೆ ನೋಡಿ, ಎಲ್ಲ ಮುಂದೆ ನೋಡಿ ಸರ್.
ಒಂದು ನಿಮಿಷ, ಒಂದು ನಿಮಿಷ ಅಣ್ಣ. ಮಾಮ ಸರ್, ಇಲ್ಲಿ ನೋಡಿ, ಮುಂದೆ ನೋಡಿ. ಮಾಮ ಸರ್, ಸರ್ ಮುಂದೆ ನೋಡಿ ಸರ್, ಒಂದು ಸೆಕೆಂಡ್. ಹಾಂ, ಕಣ್ಣಿಗೆ ಮುಚ್ಚಿರಾ?
ಬಳಿಕ ಮಾತನಾಡಿದ ಶಾಸಕ ಹೆಚ್ ಡಿ ತಮ್ಮಯ್ಯ ಅವರು, ಮಲ್ಲೇನಹಳ್ಳಿ ಜಂಕ್ಷನ್ನಿಂದ ಭಕ್ತರಹಳ್ಳಿವರೆಗೆ ಸಿಆರ್ಎಫ್ ಯೋಜನೆಯಡಿ ಆರು ಕೋಟಿ ರು ವೆಚ್ಚದಲ್ಲಿ ರಸ್ತೆ ಮರು ಡಾಂಬರೀಕರಣಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದು, ರಸ್ತೆ ಕಾಮಗಾರಿಯಿಂದ ಈ ಭಾಗದ ಜನರಿಗೆ ಹಾಗೂ ವಾಹನ ಸಂಚಾರಕ್ಕೆ ಅನುಕೂಲ ಆಗಲಿ, ಗುತ್ತಿಗೆದಾರರು ಉತ್ತಮ ಗುಣಮಟ್ಟದ ರಸ್ತೆಯನ್ನು ಮಾಡುವುದರ ಜೊತೆಗೆ ಬೇಸಿಗೆ ಮುಗಿದು ಮಳೆಗಾಲ ಆರಂಭವಾಗುವುದರ ಮುನ್ನ ಕಾಮಗಾರಿಯನ್ನು ಮುಗಿಸಬೇಕು ಎಂದು ತಿಳಿಸಿದರು.
ಬಹುಶಃ ಈ ಈಗಾಗಲೇ ಈ ರಸ್ತೆ ತುಂಬ ದಿನಗಳ ನಂತರ, ಈಗಾಗಲೇ ಇದು ಕಳೆದ ಹತ್ತು ವರ್ಷದ ಹಿಂದೆ ಬಿಳಿಕೆರೆ ಟು ತರೀಕೆರೆ ರಸ್ತೆ ಆಗಿತ್ತು, ಅಭಿವೃದ್ಧಿ ಆಗಿತ್ತು. ತುಂಬ ಕಡೆ ರಸ್ತೆಗಳಲ್ಲಿ ಗುಂಡಿ ಬಿದ್ದಿರೋದ್ರಿಂದ ಆಯ್ದ ಭಾಗಗಳಲ್ಲಿ ಡಾಂಬರೀಕರಣ ಮಾಡುವಂಥ, ಮರು ಡಾಂಬರೀಕರಣ ಮಾಡುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಸಿ ಆರ್ ಎಫ್ ಯೋಜನೆಯಡಿ ಸುಮಾರು ಆರುನೂರು ಲಕ್ಷ ಆರು ಕೋಟಿ ವೆಚ್ಚದ ಏಳು ಕಿಲೋಮೀಟ್ರ್ವರೆಗೆ, ಅಂದರೆ ಮಲ್ಲೇನಹಳ್ಳಿ ಜಂಕ್ಷನ್ನಿಂದ ಭಕ್ತರಳ್ಳಿವರೆಗೆ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಮರುಡಾಂಬರೀಕರಣವನ್ನು ಇವತ್ತು ಮಾಡ್ತಾ ಇದ್ದು, ಈ ರಸ್ತೆ ಕಾಮಗಾರಿಯಿಂದ ಈ ಭಾಗದ ಜನರಿಗೆ ಓಡಾಡಲಿಕ್ಕೆ ಅನುಕೂಲ ಆಗಲಿ ಅಂತ ಒಂದು ಹೇಳ್ತಾ, ಜೊತೆಗೆ ಅಧಿಕಾರಿಗಳಿಗೂ ಗುತ್ತಿಗೆದಾರರಿಗೂ ಈ ಕಾಮಗಾರಿಯನ್ನು ಗುಣಮ ಉತ್ತಮ ಗುಣಮಟ್ಟದ ರಸ್ತೆನ ನೀವು ಮಾಡಬೇಕು, ಅದರಲ್ಲೂ ಈ ಬೇಸಿಗೆನಲ್ಲೇ ಮಾಡಿ ಮಳೆಗಾಲ ಬರೋಷ್ಟೊತ್ತಿಗೆ ಅದು ಆಗ ಮುಗಿಸ್ಬೇಕು ಅನ್ನೋ ಒಂದು ಮಾಹಿತಿಯನ್ನು ಸಹ ಅಧಿಕಾರಿಗಳಿಗೂ ಗುತ್ತಿಗೆದಾರರಿಗೂ ತಿಳಿಸ್ತಾ, ನಮ್ಮ ಸರ್ಕಾರ ಬಂದ ನಂತರ ನಮ್ಮ ಏನು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರು ಹಲವಾರು ಅಭಿವೃದ್ಧಿ ಕಾರ್ಯಗಳಿಗೆ ಈಗಾಗಲೇ ಅನುದಾನವನ್ನು ಬಿಡುಗಡೆ ಕೊಡ್ತಾ ಇದ್ದಾರೆ. ನಮ್ಮ ಪಿ ಡಬ್ಲ್ಯೂ ಡಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿಯವರು ಈ ಒಂದು ಸಿ ಆರ್ ಎಫ್ ಯೋಜನೆಯಡಿ ನಮ್ಮ ಸರ್ಕಾರದ ವತಿಯಿಂದ ಇದು ಸಿ ಆರ್ ಎಫ್ ಕೇಂದ್ರದ್ದೇ ಆದ್ರೂ ರಾಜ್ಯದ ಮುಖಾಂತರ ಅನುಷ್ಠಾನವನ್ನು ಗಳಿಸ್ತಕ್ ಗಳಿಸ್ಕೊಡ್ತಕ್ಕಂಥದ್ದು. ಈ ಹಣವನ್ನು ರಾಜ್ಯ ಭರಿಸಿ ನಂತರ ಕೇಂದ್ರದಿಂದ ಪಡ್ಕೊಳ್ಳೋಂಥ ಯೋಜನೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಸನ್ಮಾನ್ಯ ಪಿ ಡಬ್ಲ್ಯೂ ಡಿ ಸಚಿವರಾದ ಸತೀಶ್ ಜಾರಕಿಹೊಳಿಗೂ ಈ ಒಂದು ಅನುದಾನವನ್ನು ಕೊಟ್ಟಿದ್ದಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಸಲ್ಲಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಬಿಂಡಿಗ ದೇವಿರಮ್ಮ ದೇವಸ್ಥಾನ ಕಮಿಟಿ ಅಧ್ಯಕ್ಷರಾದ ಕುಲಶೇಖರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ದಿನೇಶ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಮೊಹಮ್ಮದ್, ಕಲ್ಲೇಶ್, ಜಯರಾಮ್, ಶಿವಕುಮಾರ್, ಜಗದೀಶ್, ಪ್ರದೀಪ್, ಸುರೇಶ್, ಪ್ರವೀಣ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.